ದಿನ ಆಯಿತು ನಾನು ಲೈವಿಗೆ ಬಂದು. ಸೊ ಇವತ್ತು ಬಂದಿದ್ದೀನಿ. ಸ್ವಲ್ಪ ಹೆಕ್ಟಿಕ್ ಇತ್ತು ಶೆಡ್ಯೂಲ್ ಆ್ಯಂಡ್ then ಸ್ವಲ್ಪ ಹೆಲ್ತ್ ಇಶ್ಯೂಸ್ ಕೂಡ ಇತ್ತು. ನನ್ನ ರೆಗ್ಯುಲರ್ ವ್ಯೂವರ್ಸ್ಗೆ ಗೊತ್ತಿರುತ್ತೆ. ಸೊ ನೋ ವರೀಸ್, ಲೇಟ್ ಆದರೂ ಪರವಾಗಿಲ್ಲ, ಬಟ್ ಅಟ್ ಲಾಸ್ಟ್ ಬಂದಿದ್ದೀನಿ ಲೈವ್ಗೆ. ಎಸ್ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರನ್ನೂ ದೇವರು ಚೆನ್ನಾಗಿಟ್ಟಿರಲಿ. ಆ್ಯಂಡ್ ನಾನು ಲಾಸ್ಟ್ ಟೈಮ್ ಬಂದಾಗ ಇನ್ನೂ ವಿಂಟರ್ ಲಾಸ್ಟ್ ಸ್ಟೇಜ್ ನಡೀತಾ ಇತ್ತು, ಬಟ್ ಈಗ summer, we are facing summer and that too summer ಆದರೂ ಕೂಡ ಈಗ ಸಮ್ಮರ್ ಬಗ್ಗೆ ನಮ್ಗೆ ಗಮನ ಕಡಿಮೆ ಇದೆ. ಯಾಕಂದರೆ we are facing examinations of our kids ಅಲ್ವಾ? State, I C S C, C B S C ಎಲ್ಲ ಬೋರ್ಡ್ಸ್ ಎಕ್ಸಾಮ್ಸ್ ಕೂಡ they are approaching and ಕೆಲವ್ರದ್ದೆಲ್ಲ start ಆಗಿದೆ. So parents and even kids are very they are very very just immersed in their studies. Every parents want to their children to get score more marks ಅಂತಲೇ ಇರುತ್ತೆ ಮನಸ್ಸಲ್ಲಿ. ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು, ನಮ್ಮ ಮಕ್ಕಳು ಚೆನ್ನಾಗಿ ಸ್ಕೋರ್ ಮಾಡಬೇಕು ಅಂತ. ಸೊ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಲಿ ಎಕ್ಸಾಮಿನೇಷನ್ಸ್ ಟೈಮಲ್ಲಿ ನಮ್ಮ ಮಕ್ಕಳ ಜೊತೆಯಲ್ಲಿ as a parents or as a teacher ಯಾವ ರೀತಿ ಬಿಹೇವ್ ಮಾಡಬೇಕು, ಅವರಿಗೆ ಯಾವ ರೀತಿ ಬೂಸ್ಟಪ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ಕಾನ್ಸೆಪ್ಟನ್ನ ನಾನು ತೆಗೆದುಕೊಂಡು ಬಂದಿದ್ದೀನಿ. ಕೆಲವೊಂದು ನನ್ನ ಓನ್ ಎಕ್ಸ್ಪೀರಿಯನ್ಸ್ ಆ್ಯಂಡ್ ಕೆಲವೊಂದು ನಮ್ಮ ನಾನು ನನ್ನ ಎಜುಕೇಷನಲ್ಲಿ ಪಡ್ಕೊಂಬಂದಿರುವಂಥ, because you all know that I am M Ed B Ed graduate. ನನ್ನ ಎಜುಕೇಷನಲ್ಲಿ ನಾನು ಪಡ್ಕೊಂಬಂದಿರುವಂತಹ ನನ್ನ ಒಂದು ಸ್ಟಡೀಸ್ ಒಂದು ಎಕ್ಸ್ಪೀರಿಯನ್ಸ್, ನನ್ನ ನಾಲೆಡ್ಜ್ ಆ್ಯಂಡ್ ಕೆಲವೊಂದು ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನನ್ನ ಮಗನಿಗೆ, ನನ್ನ ಸ್ಟೂಡೆಂಟ್ಸ್ಗೆ ನಾನು ಅಳವಡಿಸ್ತಾ ಇರುವಂತಹ ಕೆಲವು ಸ್ಟೆಪ್ಸ್ನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೋತೀನಿ. ಹೋಪ್ ನಿಮಗೆ ಈ ಒಂದು ಲೈವ್ ತುಂಬ ಯೂಸ್ಫುಲ್ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾರಾದರೂ ಪೇರೆಂಟ್ಸ್ ನೋಡ್ತಾ ಇದ್ದರೆ, ಯಾರ ಯಾವುದಾದ್ರೂ ನಿಮಗೆ ಡೌಟ್ಸ್ ಇದ್ದರೆ ಖಂಡಿತವಾಗಿಯೂ you can come and just discuss with me. ಆದಷ್ಟು ನಾನು ನಿಮ್ಮ ಡೌಟ್ಸ್ನ ಕ್ಲಿಯರ್ ಮಾಡೋದಕ್ಕೆ I will try my level best, ಓಕೆನಾ? ಸೊ ಎಸ್, ಈಗ ಎಕ್ಸಾಮಿನೇಷನ್ಸ್ ಎಕ್ಸಾಮಿನೇಷನ್ಸ್ ಅಂದರೆ ಪೇರೆಂಟ್ಸ್ಗೆ ಆಗಲಿ, ಈವನ್ ಟೀಚರ್ಸ್ಗೆ ಆಗಲಿ, ಆ್ಯಂಡ್ then ಸ್ಟೂಡೆಂಟ್ಸ್ಗೆ ಆಗಲಿ, ಪ್ರತಿಯೊಬ್ಬ ಮಕ್ಕಳಿಗೂ, maybe they are tenth students or the first and second P U students or even small kids, ಎಲ್ಲರ ಸ್ಟೂಡೆಂಟ್ಸೇ, from the L K G U K ಜಿಯಿಂದ up to second P U C ತನಕ. ನಾನು after second P U C ಬಗ್ಗೆ ನಾನು ಆ ಒಂದು ಗ್ರೇಡ್ ಬಗ್ಗೆ ಮಾತಾಡ್ತಿಲ್ಲ, ಜಸ್ಟ್ ಸೊ ಎಲ್ಲರಿಗೂ ಕೂಡ ಎಕ್ಸಾಮಿನೇಷನ್ಸ್ ಅಂದರೆ ಹೆಕ್ಟಿಕ್ ಇದ್ದೇ ಇರುತ್ತೆ. ದಟ್ ನಾವು ಈಗ ಏನು ನಡೀತಾ ಇದೆಯೋ ಅದ್ರ ಬಗ್ಗೆ ಮಾತ್ರ ಮಾತಾಡೋಣ, not about the degree students.
ಸೊ ಈ ಟೈಮಲ್ಲಿ ನಾವು ಮಕ್ಕಳ ಬಗ್ಗೆ ತುಂಬಾ ನಿಗಾ ವಹಿಸಿರಬೇಕು. I insist please, ಈಗ ಸ್ಕ್ರೀನಿಂಗ್ ಟೈಮ್ ಸ್ಟಾಪ್ ಮಾಡಿಬಿಡಿ ಮಕ್ಕಳಿಗೆ. ಟಿ ವಿ ತೋರಿಸೋದು, ಮೊಬೈಲ್ ತೋರಿಸೋದೆಲ್ಲ ಟೋಟಲಿ ಬಂದ್ ಮಾಡಿ. ಜಸ್ಟ್ ಅವರಿಗೆ ಮೆಂಟಲಿ ಯಾವ ರೀತಿ ಪ್ರಿಪೇರ್ ಮಾಡಿಸ್ಬೇಕು. ಎಸ್, ನಾನು ಟ್ವೆಂಟಿ ಫೋರ್ ಅವರ್ಸ್ ಓದಿಸ್ರಿ ಅಂತ ನಾನು ಹೇಳ್ತಾ ಇಲ್ಲ, ಬಟ್ ಆದಷ್ಟು ನೀವೇನು ಮಾಡಬೇಕು ಅಂದರೆ, ಫಸ್ಟ್ ಆಫ್ ಆಲ್ ಅವರಿಗೆ whenever they get the leisure, ಸ್ಕೂಲಿಂದ ಬಂದಿರ್ತಾರೆ, ಟ್ಯೂಷನ್ಸ್ಗೆ ಹೋಗಿ ಬಂದಿರ್ತಾರೆ, ತಕ್ಷಣ ಓದ್ತಾ ಕೂತ್ಕೊಂತ ಯಾರು ಪೇರೆಂಟ್ಸ್ ಹೇಳಕ್ಕೆ ಹೋಗಬೇಡಿ. So they need some somewhat rest. ಆವಾಗ ಟಿ ವಿ ತೋರಿಸೋದು, ಮೊಬೈಲ್ ತೋರಿಸೋದು, no no T Vs and no mobiles, ಓಕೆನಾ? No screening times for children. Suryagiri, hi hi Suryagiri ಗಿರಿಯವರೇ, welcome. So no screening time, screening ಟೈಮ್ನ ಸಂಪೂರ್ಣ ನೀವು ನಿಲ್ಲಿಸ್ಬಿಡಿ. ಯಾಕಂದರೆ ಪೇರೆಂಟ್ಸ್ ಅಂದ್ಕೊಳ್ತಾರೆ, ಎಸ್ ಸ್ಕೂಲು ಟ್ಯೂಷನ್ ಎಲ್ಲ ಮುಗೀತು, ಹೌದು Exam time ಸ್ವಲ್ಪ ರಿಲ್ಯಾಕ್ಸ್ ಆಗಲಿ ಮೈಂಡಿಗೆ ಅಂತ ನಾವೇನು ಮಾಡಿಬಿಡ್ತೀವಿ, ಆ್ಯಸ್ ಎ ಪೇರೆಂಟ್ಸ್ ಮಕ್ಕಳಿಗೆ ಮೊಬೈಲ್ ಕೊಡೋದು ಅಥವಾ ಟಿ ವಿ ತೋರಿಸೋದೇನೋ ಮಾಡಿಬಿಡ್ತೀವಿ. ಬಟ್ ಅದು ಆ ಒಂದು ಮೆಂಟಲಿ ಅವ್ರು ಆ ಕಡೆ ಇಮರ್ಸ್ ಆಗಿ ಏನೇನೆಲ್ಲ ಓದಿರ್ತಾರೋ ಅದ್ರ ಕಡೆ ಗಮನ ಇಲ್ಲದೆ they will ಎಲ್ಲ ಮರ್ತು ಹೋಗುವಂಥ ಚಾನ್ಸಸ್ ಇರುತ್ತೆ. ಆವಾಗ ತುಂಬ ಪ್ರಾಬ್ಲಮ್ ಆಗುತ್ತೆ. I insist, leisure ಟೈಮಲ್ಲಿ ನೀವೇನು ಮಾಡಬೇಕು ಅಂದರೆ ಜಸ್ಟ್ ಅವರಿಗೆ ಮೆಂಟಲಿ ಅವ್ರಿಗೆ ರಿಲ್ಯಾಕ್ಸೇಷನ್ ಕೊಡಿ, ಮಾತಾಡಬೇಕು, ತಮಾಷೆ ಮಾಡಬೇಕು, ನೀವು ಕಾನ್ವರ್ಸೇಟ್ ಮಾಡಿ. You conversate some matters about about somewhat matters, family ಬಗ್ಗೆ ಆಗಿರ್ಬೋದು, ಜೋಕ್ ಆಗಿರ್ಬೋದು, ಏನಾದರೂ ಮಾತಾಡಿ. ಆ್ಯಂಡ್ ಜಸ್ಟ್ ಸ್ವಲ್ಪ ಮನೇಲೆ ವಾಕ್ ಮಾಡಿಸ್ರಿ, ಸ್ವಲ್ಪ ಹೊರಗಡೆ ಆಚೆ ಕಡೆ ಒಂದು ಅರ್ಧ ಗಂಟೆ ಆಟ ಆಡ್ಲಿಕ್ಕೆ ಬಿಡ್ರಿ, so that they can boost up their mind, ಓಕೆನಾ? So please no screening screening time for the kids. Just you spend your time in the leisure time physically physically ಅವರಿಗೆ ಸ್ವಲ್ಪ ನಿಮ್ಮ ನೀವು ಜೊತೆಗೆ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ ಆ್ಯಂಡ್ ಜಸ್ಟ್ ಅವ್ರಿಗೆ ಸ್ವಲ್ಪ ಎಂಜಾಯ್ಮೆಂಟ್ ಕೊಡಿ ಬಾಡಿಗೆ ಅಥವಾ body and physical and mentally, ಓಕೆನಾ? ಸೊ ಮತ್ತೆ ರಿಪೀಟ್ ಮಾಡ್ತಿದ್ದೀನಿ, no screening, no mobile and no T Vs during the examinations. Next ಬಂದು ಫಸ್ಟ್ ಆಫ್ ಆಲ್ ನಾನು ಬೇಸಿಕ್ಕಿಂದ ತೆಗೆದುಕೊಂಡು ಹೋಗ್ತಾ ಇದ್ದೀನಿ. ಮಕ್ಕಳಿಗೆ ಹೊಟ್ಟೆ ತುಂಬ ಊಟ ಮಾಡಿಸ್ಬೇಕು, ಓಕೆನಾ? ನಾನು ನನ್ನ ಓನ್ ಎಕ್ಸ್ಪೀರಿಯನ್ಸ್ ಡೋನು ಹೇಳಬೇಕೋ ಬೇಡವೋ ಗೊತ್ತಿಲ್ಲ, ಹೆಸರು ಹೇಳಲ್ಲ ನಾನು. ನನ್ನ ಹತ್ರ ಒಂದು ಸ್ಟೂಡೆಂಟ್ ಇದೆ, ಅದು ತುಂಬ ದೊಡ್ಡನಲ್ಲ, he's in small age, he's in just primary ಅಂತಲೇ ಹೇಳ್ತೀನಿ. Don't know why, ತಾಯಿ ಯಾರು ಹಂಗೆ ಮಾಡಲ್ಲ, ಬಟ್ ಅವ್ರ ಮನೇಲಿ ಯಾವ ರೀತಿ ವಾತಾವರಣ ಇದೆ I don't know. ಆ ಮಗುವಿಗೆ ಅವರು ಹೊಟ್ಟೆ ತುಂಬ ಊಟನೇ ಹಾಕ್ತಾ ಇಲ್ಲ. I don't know why. ಏನು ತುಂಬ ದಪ್ಪ ಆಗ್ತಾನೆ ಅಂತನೋ ಅಥವಾ ನಿದ್ದೆ ಬಂದ್ಬಿಡುತ್ತೆ ಮಗುವಿಗೆ ಅಂತನೋ ಗೊತ್ತಿಲ್ಲ. ಬಟ್ ಯಾವಾಗ ನೋಡಿದ್ರು ಬೆಳಗ್ಗೆ ಟಿಫನ್ ಏನು ಮಾಡಿದೆ ಅಂತಂದ್ರೆ ಬಿಸ್ಕೆಟ್ ತಿನ್ಕೊಂಬಂದೆ, ಮಧ್ಯಾಹ್ನ ಏನು ಊಟ ಮಾಡಿದೆ ಅಂತಂದ್ರೂ ಅವನು ಏನೋ ಒಂದು ಟೀ ಮತ್ತು ಬ್ರೆಡ್ ತಿನ್ಕೊಂಬಂದೆ. ಆ್ಯಂಡ್ ಸಂಜೆ ಟ್ಯೂಷನ್ ಬಂದಾಗಲೂ ಕೂಡ ಏನು ತಿನ್ಕೊಂಬಂದೆಪ್ಪ ಅಂತಂದರೆ ಮತ್ತೆ ಏನು ಬಿಸ್ಕೆಟ್ ತಿನ್ಕೊಂಬಂದೆ. ಆ ರೀತಿ ಇದ್ದಾಗ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ಟೈಮಲ್ಲಿ whatever we feed to our children, ನಮ್ಮ ಮಕ್ಕಳಿಗೆ ನಾವು ಊಟ ಮಾಡಿಸೋದು ಅವ್ರ ಬ್ರೈನಿಗೆ ವರ್ಕ್ ಮಾಡುತ್ತೆ ಅದು.
ಫಿಸಿಕಲಿ, ಮೆಂಟಲಿ ಮಕ್ಕಳು ತುಂಬ ಫಿಟ್ ಆಗಿರಬೇಕು, because it's it's exam examination time, it's an examination time. So as a parents ನಾವು ಮಕ್ಕಳಿಗೆ ಚೆನ್ನಾಗಿ ಊಟ ಮಾಡಿಸ್ಬೇಕು. ಚೆನ್ನಾಗಿ ಊಟ ಮಾಡಿಸ್ಬೇಕು ಅಂದರೆ pizza, burger, fast food, junk foods ತಿನ್ನಿಸ್ರಿ ಅಂತ ನಾನು ಹೇಳ್ತಾ ಇಲ್ಲ, ನೋ. ಬಟ್ ಹೆಲ್ದಿ ಆಗಿರುವಂತಹ, ಮನೇಲೇ ಪ್ರಿಪೇರ್ ಮಾಡಿರುವಂತಹ ಊಟವನ್ನು ಮಕ್ಕಳಿಗೆ ಹೊಟ್ಟೆ ತುಂಬ ಊಟ ಮಾಡಿಸಿ, ಲಂಚ್ ಬಾಕ್ಸ್ಗೂ ಕೂಡ ಹಾಕಿ ಕಳಿಸಿ, ಮತ್ತು ಮನೆಗೆ ಬಂದಾಗ ಹೆಲ್ದಿ ಆಗಿರುವಂಥ ಸ್ನ್ಯಾಕ್ ಕೊಡಿಸಿ, ಅವ್ರ ಮಕ್ಕಳಿಗೆ ಫೀಡ್ ಮಾಡಿ, ಒಳ್ಳೆ ಮಿಲ್ಕ್ ಕೊಡಿ, ಎಗ್ಸ್ ಕೊಡಿ, what ever ನಿಮ್ಮ ಮನೆಯಲ್ಲಿ ಫ್ರೂಟ್ಸ್ ಇದ್ದರೆ ಫ್ರೂಟ್ಸ್ ಕೊಡಿ. I insist. ಈ ರೀತಿಯಲ್ಲಿ ಹೆಲ್ದಿಯಾಗಿರುವಂಥ ಫುಡ್ಸ್ ಹೊಟ್ಟೆ ತುಂಬ ಊಟ ಮಾಡಿದ್ರೆ ಮಕ್ಕಳು ಆರಾಮಾಗಿ ಮನಸ್ಸಿಗೆ ನೆಮ್ಮದಿ ಇರುತ್ತೆ, ತಲೆ ಕೂಡ ಬುದ್ಧಿ ಕೂಡ ಚುರುಕಾಗುತ್ತೆ ಮಕ್ಕಳಿಗೆ. So I insist to feed your children properly rather than giving them the some snacks or junk foods ಕೊಡೋದು ಕೊಡೋದಕ್ಕಿಂತಲೂ ಬಿಸ್ಕೆಟ್ಸ್ ಬಿಸ್ಕೆಟ್ಸ್ ತಿನ್ಕೊಂಬಂದೆ ಅಂತ, ನೋ. ಹೆಲ್ದಿಯಾಗಿರುವಂಥ ಫುಡ್ ಹೊಟ್ಟೆ ತುಂಬ ಊಟ ಮಾಡಲಿ ಮಕ್ಕಳು. ನಾನು ಮಕ್ಕಳಿಗೆ ಅದೇ ಕೇಳೋದು, ಏನು ತಿನ್ಕೊಂಬಂದ್ರಿ? ಫಸ್ಟ್ ಆಫ್ ಆಲ್ ನಾನು ಅದನ್ನೇ ಮಕ್ಕಳಿಗೆ ಕೇಳೋದು. If my students parents ಏನಾದರೂ ನೋಡ್ತಾ ಇದ್ದರೆ ಅವ್ರಿಗೆ ಗೊತ್ತಿರುತ್ತೆ ನಾನು ಅದನ್ನೇ ಕೇಳೋದು, ಮಕ್ಕಳಿಗೆ ಏನು ತಿನ್ಕೊಂಬಂದ್ರಿ? ಎಸ್, ಹೊಟ್ಟೆ ತುಂಬ ತಿನ್ಕೊಂಬರ್ಬೇಕು ಅಂತಲೇ ಕೇಳೋದು. ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಸ್ಕೂಲಿಗೆ ಹೋಗಬೇಕು, ಹೊಟ್ಟೆ ತುಂಬ ಊಟ ಮಾಡಿ ಮಲ್ಕೋಬೇಕು. ಸೊ ಆ ಮಕ್ಕಳಿಗೆ ಹೆಕ್ಟಿಕ್ ಅಂತ ಅನ್ಸಲ್ಲ. So feed your children properly, but no junk foods at all. Kurkure ತಿನ್ಕೊಂಬ, chips ತಿನ್ಕೊಂಬ, no. And then most first and foremost, ಈ ಟೈಮಲ್ಲಿ ಎಸ್ ಬಿಸಿಲು ತುಂಬ ಇದೆ, I understand, but ice creams, cold drinks ಬೇಡ ಮಕ್ಕಳಿಗೆ. ಮನೇಲೇ ಬೇಕಾದರೆ ನೀವು ನಿಂಬು ಜ್ಯೂಸ್ ಮಾಡ್ಕೊಳ್ಳಿ, ಲೈಮ್ ಲೆಮನ್ ಜ್ಯೂಸ್, ಓಕೆನಾ? ಲೆಮನ್ ಜ್ಯೂಸ್ ಮಾಡ್ಕೊಳ್ಳಿ. ವಾಟ್ ಕಂದ, you can tell it loudly.
Kulfi.
No, no kulfi, nothing. Is that? ಯಾವುದೋ ಕಾಲ್ ಬಂತು ಅನ್ಸುತ್ತೆ. Yes, it's okay. ನನ್ನ ಸ್ಟೂಡೆಂಟ್ಸ್ಗೆ ಹೇಳಿಲ್ಲ ನಾನು ನಾನು ಲೈವ್ ಬರ್ತಾ ಇದ್ದೀನಿ ಅಂತ. ಎಕ್ದಮ್ ಯೋಚನೆ ಮಾಡದೆ ಬಂದಿದ್ದೀನಿ ಲೈವ್ಗೆ. It's okay. Abhi, if you are there in the online, I insist you please call me after this session, live session, Abhi. Okay, so coming to the point, no ice creams, no cool drinks to the children in this time because examinations. Ice creams ಹಾಗೂ ಕೂಲ್ ಡ್ರಿಂಕ್ಸ್ ತಿಂದರೆ ಹೆಲ್ತಿಗೆ ವ್ಯತಿರಿಕ್ತವಾದ ಪರಿಣಾಮ ಬೀಳುತ್ತೆ. ಮಕ್ಕಳಿಗೆ ಕಾಫ್ ಕೋಲ್ಡ್ ಆಗೋ ಚಾನ್ಸ್ ಇರುತ್ತೆ. Cough cold leads to fever. ಈ ಟೈಮಲ್ಲಿ ಮಕ್ಕಳಿಗೆ ಅದೆಲ್ಲ ಬೇಡ ಅಂತ ಇನ್ಸಿಸ್ಟ್ ಮಾಡ್ತೀನಿ. ಎಕ್ಸಾಮಿನೇಷನ್ಸ್ ಆಗೋ ತನಕ parents please don't allow your children to take ice creams or junk foods or cold drinks, whatever it may be, please don't give that, ಓಕೆನಾ? ಬಿಸಿಲಿದೆ ಅಲ್ಲ ಮೇಡಮ್? ಎಸ್, ಬಿಸಿಲು ಇದೆ, ಬಟ್ ಮನೇಲೇ ನೀವು ಮಜ್ಜಿಗೆ ಮಾಡಿಕೊಂಡು ಕೊಡಿ ಮಕ್ಕಳಿಗೆ. ನಾನು ಹೇಳಿದ್ನಲ್ಲ, ನಿಂಬೆಹಣ್ಣಿನ ಶರ್ಬತ್ ಮಾಡಿ ಮಕ್ಕಳಿಗೆ ಕೊಟ್ಟರೆ ಅದಕ್ಕಿಂತಲೂ ಒಳ್ಳೆಯಂಥ ಪಾನೀಯ ಯಾವುದೂ ಇಲ್ಲ.
ನೆಕ್ಸ್ಟ್ ಇದೆಲ್ಲ ಬೇಸಿಕ್ ಆಯಿತು, ಮಕ್ಕಳ ಬಗ್ಗೆ ಬೇಸಿಕ್ ಆಯಿತು. ನೆಕ್ಸ್ಟ್ ಬಂದು ಯಾವ ರೀತಿ ಓದಿಸ್ಬೇಕು ನಾವು ಮಕ್ಕಳಿಗೆ? ಎಸ್, ಮಕ್ಕಳು ಸ್ಕೂಲಿಗೆ ಹೋಗಿ ಬರ್ತಾರೆ, ಸ್ಕೂಲ್ಸಲ್ಲೂ ರಿವಿಷನ್ಸ್ ನಡೀತಾ ಇದೆ, ರಿವಿಷನ್ಸ್ ಬರ್ಸ್ತಾ ಇದ್ದಾರೆ. ಸ್ಟೇಟ್ ಸಿಲೆಬಸ್ ಆಗಿರ್ಬೋದು, ಸೆಂಟ್ರಲ್ ಸಿಲೆಬಸ್ ಆಗಿರ್ಬೋದು, maybe it's I C S C or C B S C, whatever may be the syllabus, but ಎಲ್ಲ ಮಕ್ಕಳು it is a must, ಅವರು they have to do their best. ಅವರು ಹಾರ್ಡ್ ವರ್ಕ್ ಮಾಡಲೇಬೇಕು. Yes, it is must. State ನಾವು ನಡೆಯುತ್ತೆ, I C S C ನಾವು ತುಂಬ ಜಾಸ್ತಿ ಓದ್ಬೋದು, ಓದಬೇಕು. ಸಿ ಬಿ ಎಸ್ ಸಿ ನಾವು ಕೂಡ ಜಾಸ್ತಿ ಓದಬೇಕು. ಸ್ಟೇಟ್ ಏನಪ್ಪ ನಿಮ್ಗೆ ನಡೆಯುತ್ತೆ? ನೋ. ಎಲ್ಲ ಬೋರ್ಡ್ಸಲ್ಲೂ ಅದರದ್ದೇ ಆಗಿರ್ತಕ್ಕಂತಹ ಕಷ್ಟ, ಅದರದ್ದೇ ಆಗಿರುವಂತಹ ಎಫರ್ಟ್ಸ್ ಎಲ್ಲ ಮಕ್ಕಳು ಹಾಕಲೇಬೇಕು. Please don't take easy. ನಾವು ಕನ್ನಡ ಮೀಡಿಯಮು ನಮ್ಗೆ ನಡೆಯುತ್ತೆ? ನೋ. ಕನ್ನಡ ಮೀಡಿಯಂ ಮಕ್ಕಳು ಕೂಡ ಅವರು ಎಷ್ಟು ಕಷ್ಟಪಟ್ಟು ಓದ್ತಾ ಇದ್ದಾರೆ ಅಂತ ನನಗೆ ಗೊತ್ತು, because I have the students of Kannada medium also. ಆ ಮಕ್ಕಳು ಎಷ್ಟು ಶ್ರದ್ಧೆಯಿಂದ ಓದ್ತಾ ಇದ್ದಾರೆ, ಎಷ್ಟು ಅವರು they give more interest towards the studies. ಯಾವುದು ಈಸಿ ಅಲ್ಲ ಎಜುಕೇಷನ್ ಅಂದರೆ. ಸೊ ಯಾವ ರೀತಿ ಓದಿಸ್ಬೇಕು ಅಂತ coming to the point. See, first of all ನಿಮ್ಮ ಮಕ್ಕಳಿಗೆ ನೀವು ಚೆನ್ನಾಗಿ whatever may be the sta subjects subjects ಯಾವುದೇ ಆಗಿರ್ಬೋದು, ಅದನ್ನ ನೀವು ಫಸ್ಟು ನೀವು ಓದು ಅಂತ ಹೇಳಿ ಅದನ್ನ ಓದಬೇಕು ಮಕ್ಕಳು. ಕೆಲವು ಮಕ್ಕಳಿಗೆ ಅಕ್ಷರ ಜ್ಞಾನನೇ ಇರಲ್ಲ. ಫಾರ್ ಎಕ್ಸಾಂಪಲ್ ಪ್ರೈಮರಿ ಸ್ಕೂಲ್ ಮಕ್ಕಳಿಗೆ ಅಕ್ಷರ ಜ್ಞಾನ ಇರಲ್ಲ ಕೆಲವು ಮಕ್ಕಳು. ಆಮೇಲೆ ವರ್ಡ್ಸ್ ಫಾರ್ಮೇಷನ್ಸ್ ಬರಲ್ಲ. ಅಂಥ ಮಕ್ಕಳಿಗೆ ಪಕ್ಕದಲ್ಲಿ ಕುಂದಿರ್ಸ್ಕೊಂಡು ಓದಿಸಿ, ಇದು ಈ ರೀತಿ ಈ ವರ್ಡ್ಸ್ ಫಾರ್ಮೇಷನ್ ಈ ರೀತಿ ಬರುತ್ತೆ ಅಂತ ಹೇಳಿ ಟು ಟು ತ್ರೀ ಟೈಮ್ಸ್ ಓದಿಸ್ಬೇಕು, ಆಮೇಲೆ ಬರೆಸ್ಬೇಕು. Yes, writing practice is must for the for every kid. ನೀವು ರೈಟಿಂಗ್ ಮಾಡಿಸ್ಲೇಬೇಕು. Maybe it's a first standard kid or it's a tenth standard kid, ನೀವು ರೈಟಿಂಗ್ ಮಾಡಿಸ್ಲೇಬೇಕು. ಯಾವ ರೀತಿ ಮಾಡಿಸೋದು ಮೇಡಮ್? ತುಂಬ ಲಾಂಗ್ ಲಾಂಗ್ ಆನ್ಸರ್ಸ್ ಇರುತ್ತೆ ಟೆಂತ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ, ನೈನ್ತ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ, ಏಯ್ತ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ, I C S C ಮಕ್ಕಳಿಗೆ ತುಂಬ long answers. This is not the point. ಎಷ್ಟೇ ಲಾಂಗ್ ಆನ್ಸರ್ಸ್ ಇದ್ರೂ ಕೂಡ, ಎಷ್ಟೇ ಲಾಂಗ್ ಸಿಲೆಬಸ್ ಇದ್ರೂ ಕೂಡ, every subjects every kid has to make the writing. After writing after writing they have to practice. Writing ಆದಾಗ ಏನು ಮಾಡಬೇಕು? Correction is the must. ದೊಡ್ಡವರಾಗಿರುವಂಥವ್ರು, ಟೀಚರ್ಸ್ ಆಗಿರುವಂಥವ್ರು, ಟೀಚರ್ಸ್ ಮಾಡ್ತಾರೆ ಬಿಡಿ, ಬಟ್ ಆಫ್ಟರ್ the teacher ಅವ್ರ ಕೆಲಸ ಆದಮೇಲೆ ಪೇರೆಂಟ್ಸ್ ನೀವು ಕರೆಕ್ಷನ್ ಮಾಡಲೇಬೇಕು. ಕರೆಕ್ಷನ್ ಮಾಡಿದಾಗ ಏನಾಗುತ್ತೆ? You can find out the mistakes of of your kid and you can rectify the mistakes. So ನಿಮ್ಮ ಮಕ್ಕಳಿಗೆ ಬರೆಯೋದಕ್ಕೆ ಹೇಳಿ. ಫಸ್ಟ್ ಏನಾಗುತ್ತೆ ಅಂದರೆ, ಮಕ್ಕಳಿಗೆ ಈ ರೀತಿ ರೈಟಿಂಗ್ ಮಾಡಿಸಿದಾಗ ಅವ್ರ ಮೈಂಡ್ ಮ್ಯಾಪಿಂಗ್ ಆಗಿಬಿಡುತ್ತೆ. ಯಾವುದಾದ್ಮೇಲೆ ಯಾವ್ದು ಬರಿಬೇಕು, ಯಾವುದಾದ್ಮೇಲೆ ಯಾವ್ದು ಬರಿಬೇಕು ಅಂತ ಎಕ್ಸಾಮ್ ಬರಿಬೇಕಾದ್ರೆ ಅವ್ರ ಕಣ್ಮುಂದೆ ಬಂದ್ಬಿಡುತ್ತೆ ಪಾಯಿಂಟ್. ನಾನು ಓಪನ್ ಅಪ್ ಆಗಿ ಹೇಳ್ತಾ ಇದ್ದೀನಿ, you can see. ಈಗ ನಾನು ಮುಟ್ಟಿದ್ರೆ ಏನಾಗುತ್ತೋ ನಂದು video, I don't know. ನನ್ನ ಮಗ ಈಗ ಬರಿತಾ ಇದ್ದಾನೆ. Hi Ashu, say hi.
Hi.
Yes, ಈಗ ನನ್ನ ಪಕ್ಕದಲ್ಲಿ I am supervising him. ಪ್ರತಿಯೊಂದು ಮಗುವಿಗೂ, ನನ್ನ ಸ್ಟೂಡೆಂಟ್ಸ್ ಪ್ರತಿಯೊಂದು ಸ್ಟೂಡೆಂಟ್ಸ್ಗೂ ನಾನು ಸೂಪರ್ವೈಸ್ ಮಾಡ್ತೀನಿ. ಆ್ಯಂಡ್ ಆಫ್ಟರ್ that ನಾನು ನನ್ನ ಮಗನಿಗೆ ಸಪ್ರೇಟಾಗಿ ನಾನು ಸೂಪರ್ವೈಸ್ ಮಾಡ್ಕೊಂಡು ಅವ್ನಿಗೆ ಅವನಿಗೆ ನಾನು he I am taking the classes to him. Yes, he is the he is the best kid in the in his class. ಹೌದು, ಬಟ್ ಎಲ್ಲ ಮಕ್ಕಳು ಅಬವ್ ಆ್ಯಾವ್ರೇಜ್ ಸ್ಟೂಡೆಂಟ್ಸ್ ಇರಲ್ಲ, ಕೆಲವು ಬಿಲೋ ಆ್ಯಾವ್ರೇಜ್ ಸ್ಟೂಡೆಂಟ್ಸ್ ಇರ್ತಾರೆ, ಕೆಲವರು ಸ್ಲೋ ಲರ್ನರ್ಸ್ ಇರ್ತಾರೆ ಮಕ್ಕಳು. ಬಟ್ ಈ ಟೆಕ್ನಿಕ್ನ ನೀವು ಯೂಸ್ ಮಾಡಿಬಿಟ್ರೆ ಏನು, ಫಸ್ಟ್ ಓದಿಸ್ಬೇಕು. ಅಟ್ಲೀಸ್ಟ್ ಮೂರು ಸಾರಿ ಆದರೂ ನೀವು ಒಂದೊಂದು ಕ್ವಶನ್ಸ್ನ ಓದಿಸ್ಲೇಬೇಕು. ಇನ್ನು small small one word answer questions ಇರ್ತವೆ. ಆ್ಯಂಡ್ ಸಿನಾನಿಮ್ಸ್ ಅಂದರೆ ಪದಗಳ ಅರ್ಥ, ಆಪೋಸಿಟ್ ವರ್ಡ್ಸ್ ವಿರುದ್ಧ ಪದ ಪದ ಆ್ಯಂಡ್ ಗ್ರಾಮರ್ ಪಾಯಿಂಟ್ಸ್, ಅದೆಲ್ಲ ನೀವೇನು ಮಾಡಬೇಕು, ಐದರಿಂದ ಹತ್ತು ಸಾರಿ ಓದಿಸ್ಬೇಕು. ಯಾಕಂದರೆ ಪುಟ್ಟ ಪುಟ್ಟ ಪಾಯಿಂಟ್ಸ್ ಅವ್ರ ನೆನಪು ನೆನಪಲ್ಲಿ ಇರೋಂಥ ಚಾನ್ಸಸ್ ಕಡಿಮೆ. ಇನ್ನು ಲಾಂಗ್ ಆನ್ಸರ್ಸ್ ಏನು ಬರುತ್ತೆ, two marks, three marks, four marks, five marks, ಅದೆಲ್ಲ ನೀವು ತ್ರೀ ತ್ರೀ ಟೈಮ್ಸ್ ಓದಿಸ್ಲೇಬೇಕು. ಓದಿದಾದ ನಂತರ ಮೇ ಬಿ ಅದು ಒಂದು ಒನ್ ಮಾರ್ಕ್ ಆನ್ಸರ್ ಆಗಿರಬಹುದು, ಪದಗಳ ಅರ್ಥ, ವಿರುದ್ಧ ಪದ, opposite word, synonyms or the grammar points, whatever may be the the theme, ಅದ್ರ ಪ್ರಕಾರ ನೀವು ಬರೆಸ್ಲೇಬೇಕು ಮಕ್ಕಳಿಗೆ. ಬರೆಸಿದಾಗ ಮೈಂಡ್ ಮ್ಯಾಪಿಂಗ್ ಆಗುತ್ತೆ. ಮೈಂಡ್ ಮ್ಯಾಪಿಂಗ್ ಅಂದರೆ ಏನು ಮೇಡಮ್? ಮೈಂಡ್ ಮ್ಯಾಪಿಂಗ್ ಅಂದರೆ ನಾವು ಯಾವ ರೀತಿ ಪ್ಯಾಟರ್ನಲ್ಲಿ ಬರೆಸ್ತೀವೋ ಮಕ್ಕಳಿಗೆ ಕ್ವಶನ್ ಪೇಪರ್ ಪೇಪರ್ ಪ್ಯಾಟರ್ನ್ ಅಂತೂ ಈಗ ಪ್ರತಿಯೊಂದು ಶಾಲೆಯಲ್ಲೂ ಇದ್ದೇ ಇರುತ್ತೆ, ಕೊಟ್ಟಿರ್ತಾರೆ. ಇಲ್ಲ ನಮಗೆ ಕೊಟ್ಟಿಲ್ಲ ಅಂತ ಅನ್ನೋರು ಓಲ್ಡ್ ಕ್ವಶನ್ ಪೇಪರ್ಸ್ನ ನೀವು ರೆಫರ್ ಮಾಡಿ. ಇಲ್ಲದೆ ನಿಮ್ಗೆ ಏನು ರಿವಿಷನ್ ಬರ್ಸಿರ್ತಾರಲ್ವಾ, ರಿವಿಷನ್ ಅಂತೂ ಪ್ರತಿಯೊಂದು ಸ್ಕೂಲಲ್ಲೂ ಬರ್ಸೇ ಬರ್ಸಿರ್ತಾರೆ. ರಿವಿಷನ್ ಈಗ ನಮಗೆ ಬರ್ಸಲ್ಲ, ನಾವೀಗ already fourth standard fifth standard ಅಂತ ಅಂತ ಅನ್ನೋಂಥ ಮಕ್ಕಳು ನಿಮಗೇನು ಟೆಸ್ಟ್ ಪೇಪರ್ಸ್ ಇರ್ತಾವಲ್ಲ, S A one, S A two test papers, sorry S A one, F A one, F A two test test papers, ಆ ಟೆಸ್ಟ್ ಪೇಪರ್ಸ್ನ ನೀವು ರೆಫರ್ ಮಾಡಿ. You can follow that question paper pattern. ಆ ರೀತಿ ಪ್ಯಾಟರ್ನ್ ನೀವು ಫಾಲೋ ಮಾಡಿದ್ರೆ ಖಂಡಿತವಾಗಿಯೂ ನೀವು ಗುಡ್ ಸ್ಕೋರರ್ಸ್ ಆಗೇ ಆಗ್ತೀರಿ. I challenge. ನೀವು ಟ್ರೈ ಮಾಡಿ ನೋಡಿ, ಪ್ಲೀಸ್ ನೆಗ್ಲಿಜೆನ್ಸ್ ಮಾಡಬೇಡಿ. ಎಸ್, ಈ ಟೈಮಲ್ಲಿ ಎಫರ್ಟ್ ಹಾಕಲೇಬೇಕು ಪೇರೆಂಟ್ಸ್ ಆದವರು, ಮಕ್ಕಳ ಮೇಲೆ ಬಿಡೋ ಹಾಗಿಲ್ಲ. ನಾನು ನಿಮ್ಮ ಜೊತೆ ಮಾತಾಡ್ತಿದ್ದೀನಿ, ನನ್ನ ಕಣ್ಣು ಆ ಕಡೆ ಕೂಡ ಇದೆ, ನನ್ನ ಮಗನ ಕಡೆ ಕೂಡ ಇದೆ. ಯಾಕೆ ಯಾಕಂದರೆ I am supervising him. Yes, I didn't get you.
Bolto, mummy.
Yes, then mind mapping ಆಗುತ್ತೆ ಮಕ್ಕಳಿಗೆ. ಯಾವುದಾದ್ಮೇಲೆ ಯಾವ್ದು ಬರಿಬೇಕು, ಯಾವುದಾದ್ಮೇಲೆ ಯಾವ್ದು ಬರಿಬೇಕು ಅಂತ ತಕ್ಷಣ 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 ಕೈ ಓಡ್ಬಿಡುತ್ತೆ ಎಕ್ಸಾಮಿನೇಷನಲ್ಲಿ. ನೀವು ಬೇಕಾದ್ರೆ ಮಕ್ಕಳಿಗೆ ಈ ರೀತಿ ಟ್ರೈ ಮಾಡಿ ನೀವು ನೋಡಿ. ಅವ್ರು after they attend the exam ಅನ್ ಮತ್ತೆ ಮನೆಗೆ ಬರ್ತಾರಲ್ಲ, ಅವ್ರು ಕೇಳಿ ಯಾವ ರೀತಿ ಆಯ್ತು ಎಕ್ಸಾಮ್ ಅಂತ. They feel happy for their performance in their papers. So revision, yes, ಈಗಾಗಲೇ ನಾನು ನನ್ನ ಸ್ಟೂಡೆಂಟ್ಸ್ಗೆ nearly nearly five four to five times ಅಂತ ರಿವಿಷನ್ ಆಗೋಗಿದೆ ನಮ್ಮ ಮಕ್ಕಳಿಗೆ. Even including my kid, four to five times revision ಆಗಿದೆ. ನಾನು ಇದೇ ಒಂದು ಪ್ಯಾಟರ್ನೇ ಫಾಲೋ ಮಾಡ್ತಾ ಇರೋದು. ಇದೆಲ್ಲ ಹೇಳೋಂತಹ ಅಗತ್ಯ ಇತ್ತ ಮೇಡಮ್, ಇದೆಲ್ಲ ಜಸ್ಟ್ ಪ್ರೊಫೆಷ್ನಲ್ ಸೀಕ್ರೆಟ್ ಅಲ್ವಾ ಅಂತ ಕೇಳ್ಬೋದು. ಬಟ್ ಇಲ್ಲ, as a mother, as a teacher, as a lecturer, as a parent, ನಾನು ಕೂಡ ಎಲ್ಲ ಮಕ್ಕಳು ನನ್ನ ಮಕ್ಕಳು, ಎಲ್ಲ ವ್ಯೂವರ್ಸ್ ಮಾ ಒಂದು ಪೇರೆಂಟ್ಸ್ ಎಂದರೆ ನನ್ನ ಸ್ವಂತ ಫ್ಯಾಮಿಲಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೇಬೇಕು. ಆ ಕರ್ತವ್ಯ ಅದ ಅದರ ಒಂದು ಆದ್ಯ ಕರ್ತವ್ಯ ನನ್ನದಾಗಿದೆ. So I am insisting you all, school ಮೇಲೆಯೇ ಡಿಪೆಂಡ್ ಆಗೋದು, ಟ್ಯೂಷನ್ಸ್ ಮೇಲೆಯೇ ಡಿಪೆಂಡ್ ಆಗೋದು. Yes, tuitions and schools are making their level best. ಎಲ್ಲ ಸ್ಕೂಲ್ಸ್ ಆಗಲಿ, ಎಲ್ಲ ಟ್ಯೂಷನ್ಸೇ ಆಗಲಿ, ಅವ್ರ ಕೆಲಸವನ್ನು ಅವ್ರು ಮಾಡ್ತಾ ಇದ್ದಾರೆ. ನಾನು ಯಾರ ಮೇಲೂ ಬ್ಲೇಮ್ ಮಾಡ್ತಾ ಇಲ್ಲ ಇಲ್ಲಿ. But as a parent, what is your duty? ಅಯ್ಯೋ ಬಿಡು, ಸ್ಕೂಲಲ್ಲಿ ಮುಗಿಸ್ಕೊಂಬಂದಿದ್ದಾರೆ, ಅಯ್ಯೋ ಟ್ಯೂಷನ್ಗೆ ಹಾಕಿದೀವಿ ಬಿಡು. ಎಸ್, ಎಲ್ಲ ಕಡೆ ನಡೆಸ್ತಾ ಇದೆ, ಅವರೊಂದು ನಡೆಸ್ತಾ ಇದ್ದಾರೆ, ಅವರ ಒಂದು ಕೆಲಸ ಕರ್ತವ್ಯ ಟೀಚರ್ಸ್ ಮಾಡ್ತಾ ಇದ್ದಾರೆ. Yes, but as a parent, ಸ್ಕೂಲಲ್ಲಿ ಏನಾಯಿತು, ಟ್ಯೂಷನಲ್ಲಿ ಏನಾಯಿತು ಅಂತ ಅದು ಮನೇಲಿ ಮತ್ತೆ ನಿಮ್ಮ ಮಗುವಿಗೆ ಗೈಡೆನ್ಸ್ ಕೊಟ್ಟು ನೀವು ಅದು ನಾನು ಹೇಳಿರೋ ಪ್ರಕಾರ ನೀವು ಓದಿಸ್ಬಿಟ್ರೆ ಯಾಕ್ರಿ ಮಗು ಸ್ಕೋರ್ ಆಗಲ್ಲ ಮಾರ್ಕ್ಸ್? ಅದನ್ನ ಬಿಟ್ಟು ಕಂಪೇರ್ ಮಾಡೋದು, ಅಯ್ಯೋ ಅವಳು ಅಷ್ಟು ಚೆನ್ನಾಗಿ ತೆಗ್ದಿದ್ದಾಳೆ, ನೀನು ಯಾಕೆ ಹಿಂಗೆ ತೆಗ್ದಿದ್ಯಾ, ಅವನು ಅಷ್ಟು ಚೆನ್ನಾಗಿ ತೆಗ್ದಿದ್ದಾನೆ, ನೀನು ಯಾಕೆ ಇಷ್ಟು ಚೆನ್ನಾಗಿ ತೆಗಿತಾ ಇಲ್ಲ, ಅವಳೆಲ್ಲ ಮುಗಿಸ್ಬಿಟ್ಟಿದ್ದಾಳಂತೆ ಓದಿ, ನೀನು ಯಾಕೆ ಇನ್ನೂ ಇನ್ನೂ ಓದ್ತಾನೆ ಇಲ್ವಲ್ಲ. ಮಗು ತಾನಾಗೆ ತಾನು ಕುತ್ಕೊಂಡು ಓದಲ್ಲ ರೀ. ಅಯ್ಯೋ ನನ್ನ ಮಗ ಓದ್ತಾನೆ, ನನ್ನ ಮಗಳು ಓದ್ತಾಳೆ ಅಂತ ಅನ್ಬೋದು. ಬಟ್ ಮಕ್ಕಳು ಅವ್ರ ಮೈಂಡ್ ಡೈವರ್ಟ್ ಆಗುವಂಥ ಚಾನ್ಸಸ್ ತುಂಬ ಇರುತ್ತೆ. ಸೊ ಮದರ್ ಆಗಿರ್ಬೋದು ಅಥವಾ ಫಾದರ್ ಆಗಿರ್ಬೋದು, ಪ್ಲೀಸ್ ಪ್ಲೀಸ್ ಇನ್ನೊಂದು ಈಗಾಗಲೇ seventh, isn't it today seventh seventh of March, at least ಒಂದು ಫಿಫ್ಟೀನ್ ಡೇಸ್ ಪ್ಲೀಸ್ ನಿಮ್ಮ ಒಂದು ಟೈಮ್ನ ಡೆಡಿಕೇಟ್ ಮಾಡಿಬಿಟ್ರೆ ನಿಮ್ಮ ಮಗುವಿಗೆ ತುಂಬ ಒಳ್ಳೆ ಮಾರ್ಕ್ಸ್ ಬರುತ್ತೆ. ಆ ಎಕ್ಸಾಮಿನೇಷನ್ ಆದಮೇಲೆ ಆ ಒಂದು ಮಗುವಿನ ಖುಷಿ ಮತ್ತು ನಿಮ್ಮಗಳಿಗೆ ಒಂದು ಆ ಒಂದು ರಿಸಲ್ಟ್ ಬಂದಾಗ ನಿಮ್ಮ ಒಂದು ಖುಷಿ, you can just imagine.
ಆ್ಯಂಡ್ ರಿವೆ ರಿವಿಷನ್ ಬಗ್ಗೆ ಹೇಳಿದ್ದಾಯಿತು, ಯಾವ ರೀತಿ ರಿವಿಷನ್ ಮಾಡಬೇಕು ಅಂತ, ಯಾವ ರೀತಿ writing practice. Yes, writing practice is must ಅಂತ ಹೇಳ್ತಾ ಇದ್ದೀನಿ. ರಿವಿಷನ್ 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 ಮಾಡಿಸ್ಲೇಬೇಕು. ಏ ನನ್ನ ಮಗ ಅವ್ನು ಹೋದ ತಿಂಗಳೇ ಎಲ್ಲ ರಿವಿಷನ್ ಆಗ್ಬಿಡ್ತು ಕಂಡ್ರೆ ಎಲ್ಲ ರೆಡಿ ಇದ್ದಾನೆ. ನೋ, ನಾನು ಈಗಾಗಲೇ ಹೇಳಿದ್ದೀನಿ, ಫೋರ್ ಟು ಫೈವ್ ಟೈಮ್ಸ್ ನಮ್ಮ ಮಕ್ಕಳಿಗೆ, ನಮ್ಮ ಟ್ಯೂಷನ್ಸ್ ಬರುವಂಥ ಮಕ್ಕಳಿಗೆ, ನನ್ನ ಒಂದು ಇನ್ಸ್ಟಿಟ್ಯೂಷನಲ್ಲಿರುವಂಥ ಮಕ್ಕಳಿಗೆಲ್ಲ ರಿವಿಷನ್ ಆಗೋಗಿದೆ. ಇನ್ನೂ ರಿವಿಷನ್ ಆಗುತ್ತೆ, ಇನ್ನು they have time. ಕೆಲವರಿಗೆ ಸ್ಟಾರ್ಟ್ ಆಗಿದೆ, ಕೆಲವರಿಗೆ ಸ್ಟಾರ್ಟ್ ಆಗಿಲ್ಲ. Still they have time. So revision ಆಗ್ತಾನೆ ಇರುತ್ತೆ. ಆ್ಯಂಡ್ ನಮ್ಮ ಕರ್ತವ್ಯವನ್ನು ನಾವು ಮಾಡೋಣ. ಇನ್ನು ಮುಂದಿಂದು ಆ ಮಕ್ಕಳ ಒಂದು I Q ಮೇಲೆ ಡಿಪೆಂಡ್. ಈ ರೀತಿ ಮಾಡಿದ್ರೆ ಖಂಡಿತವಾಗಿಯೂ ಒಂದು ಫೇಲ್ ಆಗುವಂಥ ಸ್ಟೂಡೆಂಟ್, ಅಂದರೆ ಸ್ಲೋ ಲರ್ನರ್, ಸ್ಲೋ ಲರ್ನರ್ ಕೂಡ ನಮ್ಮ ಒಂದು ಎಫರ್ಟ್ ಈ ರೀತಿ ಇದ್ಬಿಟ್ರೆ ಖಂಡಿತವಾಗಿಯೂ ಟ್ವೆಂಟಿ ಮಾರ್ಕ್ಸ್ ಅಂದರೆ ಹಂಡ್ರೆಡ್ಗೆ ಟ್ವೆಂಟಿ ಮಾರ್ಕ್ಸ್ ತೆಗೆಯುವಂತಹ ಮಗು ಖಂಡಿತವಾಗಿಯೂ ಫಾರ್ಟಿ ಮಾರ್ಕ್ಸ್ ತೆಗೆಯುತ್ತೆ. ಫಾರ್ಟಿ ಮಾರ್ಕ್ಸ್ ತೆಗೆಯುವಂತಹ ಮಗು ಸಿಕ್ಸ್ಟಿ ಟು ಸೆವೆಂಟಿ ಮಾರ್ಕ್ಸ್ ತೆಗೆಯುತ್ತೆ. ಸೆವೆಂಟಿ ಮಾರ್ಕ್ಸ್ ತೆಗೆಯುವಂತಹ ಮಗು ನಿಜವಾಗಿಯೂ it will reach to hundred marks out of out. ಅವರ ಒಂದು I Q level ಬದಲಾಗುತ್ತೆ, ಚೇಂಜ್ ಆಗೇ ಆಗುತ್ತೆ, I bait. ನಾನು ಈ ಒಂದು ಕಾನ್ಸೆಪ್ಟ್ ಆ್ಯಂಡ್ ಈ ಒಂದು ಟೆಕ್ನಿಕ್ನ ನನ್ನ ಪ್ರೈವೇಟ್ ಟ್ಯೂಷನ್ಸ್ ಬರುವಂತಹ ಈಚ್ ಮಗುವಿನ ಮೇಲೆ ನಾನು ಅಪ್ಲೈ ಮಾಡ್ತಾ ಇದ್ದೀನಿ. And they are trying their level best and they are following my instructions as well. Parents ಕೂಡ they are supporting me. Yes, ನಾನು last week I want to take morning sessions as well ಅಂತ ಕೇಳೋದಕ್ಕೆ, ಎಸ್ ಮ್ಯಾಮ್ ಧಾರಾಳವಾಗಿ ಅಂತ ಪ್ರತಿಯೊಬ್ಬ ಪೇರೆಂಟ್ಸ್ ಬೆಳಗ್ಗೆ ಬೆಳಗ್ಗೆನೆ ಪುಟ್ಟ ಪುಟ್ಟ ಮಕ್ಕಳಿಗೆ ಟ್ಯೂಷನ್ಸ್ ಕಳಿಸ್ತಾ ಇದ್ದಾರೆ by six thirty. And even evening sessions ಈ ಎರಡೆರಡು ಸತಿ ನಾನು ಮಾಡ್ತಾ ಇದ್ದೀನಿ. ಇಷ್ಟು ಕಷ್ಟ ಏನಕ್ಕೆ ಪಡ್ತೀವಿ ಅಂದರೆ ಮಕ್ಕಳು ಚೆನ್ನಾಗಿ ಓದಬೇಕು ಅಂತ. ಸ್ವಲ್ಪ ಫಿಫ್ಟೀನ್ ಡೇಸ್ ಹೆಕ್ಟಿಕ್ ಆಗಲ್ವ ಮಗುವಿಗೆ? ನಾನು ಹೇಳಿದೆ, ಹೆಕ್ಟಿಕ್ ಆಗುವಂಥ ಒಂದು ಮ್ಯಾಟ್ರ್ ಬಂದಾಗ ಟಿ ವಿ ಮೊಬೈಲ್ ಬಿಟ್ಟು ನಿಮ್ಮನ್ನು ನೀವು ಮಗುವಿನ ಜೊತೆ ಆಟ ಆಡಿ, ಮಾತಾಡಿ, ಜೋಕ್ ಮಾಡಿ, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಅಷ್ಟೆ. ತಂದೆ ಆಗದಿದ್ರೆ ತಾಯಿ, ತಾಯಿ ಆಗದಿದ್ರೆ ತಂದೆ, ಈ ರೀತಿ ಮಾಡಲೇಬಹುದು, ಮಾಡಬಹುದು ಅಲ್ವಾ? ಎಷ್ಟೊತ್ತಿದೆ? ಅಟ್ಲೀಸ್ಟ್ ಫಿಫ್ಟೀನ್ ಡೇಸ್ ಮಗುವಿಗೋಸ್ಕರ ನಿಮ್ಮ ಟೈಮನ್ನು ನೀವು ಮೀಸಲಾಗಿಡಿ ಅಂತ ಹೇಳ್ಕೊಳ್ತಾ ಇದ್ದೀನಿ. ಎಸ್, ತುಂಬ ಜನ ಜಾಯಿನ್ ಆಗಿಲ್ಲ ಅಂತ ಅಂದ್ಕೊಳ್ತೀನಿ, ಯಾಕಂದರೆ ನಾನು ಪ್ರಿಯರಾಗಿ ಅನೌನ್ಸ್ಮೆಂಟ್ ಮಾಡಿರಲಿಲ್ಲ ನಾನು ಲೈವ್ ಬರ್ತೀನಿ ಅಂತ. ನಾನು ಯಾವಾಗಲೂ ಅಷ್ಟೇ ಯಾವುದು ಪ್ರೀ ಪ್ಲ್ಯಾನಿಂಗ್ ಇರೋದೇ ಇಲ್ಲ ಲೈವಿಗೆ ಬರೋದ್ರ ಬಗ್ಗೆ. ಬಟ್ ಇವತ್ತು because exams are approaching, ಕೆಲವರು ಎಕ್ಸಾಮ್ಸ್ ಎಲ್ಲ ಸ್ಟಾರ್ಟ್ ಆಗಿದೆ. ಸೊ ಈ ಟೈಮಲ್ಲಿ ಈ ಒಂದು ಕಾನ್ಸೆಪ್ಟ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋದು ಲೈವ್ ಬಂದು ತುಂಬಾ ಇಂಪಾರ್ಟೆಂಟ್ ಅಂತ ಅನಿಸ್ತು. So I just came up.
ಎಸ್, ಸೊ ಹೇಗೆಲ್ಲ ನಡೀತಾ ಇದೆ ನಿಮ್ಮ ಮನೇಲಿ ನಿಮ್ಮ ಮಕ್ಕಳ ಒಂದು ಪ್ರಿಪರೇಷನ್ಸ್ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. ಯಾರ್ಯಾರೆಲ್ಲ ಈ ವಿಡಿಯೋವನ್ನು ನೋಡಿಲ್ಲ, ಲೈವ್ ಸ್ಟ್ರೀಮಿಂಗ್ಗೆ ಜಾಯಿನ್ ಆಗೋಕ್ಕಾಗಿಲ್ಲ, ಈ ಒಂದು ವಿಡಿಯೋ ಖಂಡಿತವಾಗಿಯೂ ಅಪ್ಲೋಡ್ ಆಗುತ್ತೆ. ಆವಾಗ ನೀವು ಅದನ್ನು ನೋಡಿ ಪ್ಲೀಸ್ ನನಗೆ ಕಾಮೆಂಟ್ ಕೊಡಿ. ಕಾಮೆಂಟಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ನೀವು ಧಾರಾಳವಾಗಿ ಶೇರ್ ಮಾಡ್ಕೋಬೋದು. I am always always with there for you. So ಈ ರೀತಿ ಮಾಡ್ಕೊಳ್ಳಿ. Writing practice is must. Maths ಅಂತೂ ಖಂಡಿತವಾಗಿಯೂ ಟೆಕ್ಸ್ಟ್ ಬುಕ್ಕಲ್ಲಿ, ಎಸ್, ಮ್ಯಾಥ್ಸ್ ಬಗ್ಗೆ ಹೇಳೋದು ಸ್ವಲ್ಪ ಮರ್ತೋಯ್ತು. ಮ್ಯಾಥ್ಸಲ್ಲಿ ಟೆಕ್ಸ್ಟ್ ಬುಕ್ಕಲ್ಲಿರೋದು ಖಂಡಿತವಾಗಿಯೂ, ನೋಟ್ಸಲ್ಲಿರೋದು ಖಂಡಿತವಾಗಿಯೂ ಕೊಡಲ್ಲ ಪೇಪರಲ್ಲಿ. ಅಲ್ಲ, addition, subtraction, whatever the concept same ಇರ್ಬೋದು, ಬಟ್ ನಂಬರ್ಸ್ ಚೇಂಜ್ ಆಗಿ ಕೊಟ್ಬಿಡ್ತಾರೆ. ಆ ಮಗು ಎಂಥ ನಂಬರ್ಸ್ ಕೊಟ್ಟರು ಅವನು two plus two, two plus two, two plus two four, two plus two four, two plus two four ಅಂತಲೇ ಅವನಿಗೆ ಅದಕ್ಕೆ ಅಭ್ಯಾಸ ಆಗಿರುತ್ತೆ. ನನ್ನ ಹತ್ರ ಒಂದು ಸ್ಟೂಡೆಂಟ್ ಬರುತ್ತೆ, ಆ ಮಗು ಇಲ್ಲಿ ಇಲ್ಲೆಲ್ಲ ಕರೆಕ್ಟಾಗಿ ಮಾಡ್ಕೊಂಡು ಹೋಗ್ಬಿಡ್ತಾಳೆ, ಬಟ್ ಸ್ಕೂಲಲ್ಲಿ ಪರ್ಫಾರ್ಮೆನ್ಸ್ ಸ್ವಲ್ಪ ಸ್ಲೋ ಲೋ ಇದೆ. ಏನಕ್ಕೆ ನಂಗೆ ಗೊತ್ತಾಗಲ್ಲ. ಅವ್ರ ಪೇರೆಂಟ್ಸ್ಗೂ we are discussing about ourselves, ಏನಕ್ಕೆ ಏನಕ್ಕೆ ಅಂತ. ಮೊನ್ನೆ ನಾನು ಕುಂದಿಸ್ಕೊಂಡು ಕೇಳಿ ಲಾಸ್ಟ್ ಮಂತ್, ಏನು ಪ್ರಾಬ್ಲಮ್, ಟ್ಯೂಷನ್ ಎಲ್ಲ ಕರೆಕ್ಟ್ ಮಾಡ್ತಾ ಇದೆಯಾ, but what about the in the school, ನಿಂಗೆ ಅದು ಫಿಯರ್ ಆಗ್ತಾ ಇದೆಯಾ ಏನು ಅಂತ. ಆ ಮಗು ಹೇಳ್ತು, ಮ್ಯಾಮ್ ನಂಬರ್ಸ್ ಚೇಂಜ್ ಕೊಟ್ಬಿಡ್ತಾರೆ ಸ್ಕೂಲಲ್ಲಿ. ಇಲ್ಲಿ ನಾನು ಇದನ್ನ ನಾನು ಪ್ರಾಕ್ಟೀಸ್ ಮಾಡಿ ಹೋಗಿರ್ತೀನಿ, ಬಟ್ ಅಲ್ಲಿ ಡಿಫ್ರೆಂಟ್ ನಂಬರ್ಸ್ ಕೊಟ್ಟಾಗ ನನ್ಗೆ ಕನ್ಫ್ಯೂಸ್ ಆಗುತ್ತೆ. ವೈ? ಮಗುವಿಗೆ ಅದನ್ನ ಅರ್ಥ ಮಾಡಿಸ್ಬೇಕು, ಯಾವ ನಂಬರ್ ಕೊಟ್ರು ಇದೇ ಬರುತ್ತೆ, ಇದೇ ಸ್ಟೆಪ್ ನೀವು ಫಾಲೋ ಅಪ್ ಮಾಡಬೇಕು ಅಂತ ಅದನ್ನ ಅರ್ಥ ಮಾಡಿಸ್ಬೇಕು. If possible ನೀವು ಬೇರೆ ನಂಬರ್ಸ್ ಹಾಕ್ಕೊಟ್ಟು ಅದನ್ನ ಕ್ಯಾಲ್ಕುಲೇಟ್ ಮಾಡೋಕ್ಕೆ ಹೇಳಿ. Whatever may be the operations, addition, subtraction, multiplication, division, fractions, ratios, proportions, decimals, ಯಾವುದೇ ಆಗಿರ್ಬೋದು. ಆಲ್ಜಿಬ್ರಾ, ಜಾಮೆಟ್ರಿ, ಜಾಮೆಟ್ರಿಯಲ್ಲಿ A B C D square for example, A B C D ಅಂತಲೇ ಕಲ್ತಿರ್ತಾರೆ. ಎಕ್ಸ್ ವೈ ಝೆಡ್ ಅಂತ ಕೊಟ್ಬಿಟ್ರೆ ಎ ಬಿ ಸಿ ಡಿ, ಓಕೆನಾ? What's that E F G H ಅಂತ ಕೊಟ್ಬಿಟ್ರೆ ಕನ್ಫ್ಯೂಸಾ? ಎಕ್ಸ್ ವೈ ಝೆಡ್ ಅಂತ ಬಿಟ್ಟು ಅಥವಾ ಎ ಬಿ ಸಿ ಡಿ ಅನ್ನೋದು ಬಿಟ್ಟು ನೀವು ಇ ಎಫ್ ಜಿ ಎಚ್ ಅಂತ ಕೊಟ್ಟು ನೋಡಿ, ಆ ಮಗು ಅದನ್ನ ಮಾಡಬೇಕು. ಈ ರೀತಿ ಎಲ್ಲ ಪ್ರಾಕ್ಟೀಸ್ ಮಾಡಿಸಿ, ಮ್ಯಾಥ್ಸಲ್ಲಿ ಸ್ವಲ್ಪ ನಂಬರ್ಸ್ ಬೇರೆ ಬೇರೆ ಕೊಟ್ಟು ಪ್ರಾಕ್ಟೀಸ್ ಮಾಡಿಸಿ. ಈ ರೀತಿ ಹೇಳ್ತಾ ಇದ್ದೀನಿ. ಸೊ ಮತ್ತೇನಾದರೂ ನಿಮಗೆ ಪ್ಲ್ಯಾನಿಂಗ್ಸ್ ನಿಮ್ಮ ಮನಸ್ಸಲ್ಲಿ ಏನಾದರೂ ನೀವು ಯಾವ ರೀತಿ ಒಂದು ಪ್ಲ್ಯಾನಿಂಗ್ಸ್ನ ನೀವು ನಿಮ್ಮ ಮಕ್ಕಳ ಬಗ್ಗೆ, ಮಕ್ಕಳ ಮೇಲೆ ಅಳವಡಿಸ್ತಾ ಇದ್ದೀರಾ ಈ ಒಂದು ಎಕ್ಸಾಮಿನೇಷನ್ ಟೈಮಲ್ಲಿ ಅಂತ ನಿಮ್ಗೆ ಏನಾದರೂ ಐಡಿಯಾಸ್ ಇದ್ದರೆ ಖಂಡಿತವಾಗಿಯೂ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ. Practice makes man perfect, writing makes man perfect ಅಂತ ನಮ್ಮ ಮ್ಯಾಮ್ ಹೇಳ್ತಾಯಿದ್ರು ನಾವು ಸ್ಕೂಲಿಗೆ ಹೋಗ್ಬೇಕಾದ್ರೆ. ಸೊ ಅದನ್ನು ನಾನು ಇವತ್ತಿಗೂ ಮರ್ತಿಲ್ಲ, ಅದನ್ನು ನಾನು ಅಳವಡಿಸ್ಕೊಂಡು ಬಂದಿದ್ದೀನಿ. ಆ್ಯಂಡ್ ಫಸ್ಟ್ ಆ್ಯಂಡ್ ಫಾರ್ಮೋಸ್ಟ್ ಲೆಟರ್ ರೈಟಿಂಗ್, ಮಿಡಲ್ ಸ್ಕೂಲ್ ಮಕ್ಕಳು ಲೆಟರ್ ರೈಟಿಂಗ್ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ. Short notes, letter writings, essay writings, even tenth standard students essay writings, I repeat, essay writings, short notes, letter writing, notice writing ಅಂತ ಬೇರೆ ಬರುತ್ತೆ, ನೋಟಿಸ್ ರೈಟಿಂಗ್. ಇಷ್ಟನ್ನು ನೀವು ಕಲ್ತ್ಕೊಂಡು ಹೋಗ್ಬಿಟ್ರೆ ಖಂಡಿತವಾಗಿ ನಿಮಗೆ ತುಂಬ ಮಾರ್ಕ್ಸ್ ಸ್ಕೋರ್ ಆಗುತ್ತೆ. ಓಕೆನಾ? ಇನ್ನು ಒಂದೊಂದು ಮಾರ್ಕ್ ಕ್ವಶನ್ನ ದಯವಿಟ್ಟು ಯಾರು ನೆಗ್ಲಿಜೆನ್ಸ್ ಮಾಡಬೇಡಿ. ನನ್ನ ಹತ್ರ ಒಂದು ಸ್ಟೂಡೆಂಟ್ ಬರುತ್ತೆ, ಆ ಮಗು ಮ್ಯಾಮ್ ಗ್ರಾಮರ್ ಪಾಯಿಂಟ್ಸ್ ಕೊಟ್ಬಿಟ್ಟಿದ್ರು ಮ್ಯಾಥ್ಸಲ್ಲಿ, ಅದ್ರಲ್ಲಿ ನನ್ನ ಮಾರ್ಕ್ಸ್ ಕಡಿಮೆ ಆಯಿತು, ಲಾಂಗ್ ಕ್ವಶನ್ಸ್ ಎಲ್ಲ ನಾನು ಮಾಡಿದ್ದೀನಿ, ಮ್ಯಾಥ್ಸ್ ನನ್ನ ಹತ್ರನೇ ಬರೋದವಳು, ಲಾಂಗ್ ಕ್ವಶನ್ಸ್ ಎಲ್ಲ ನಾನು I am perfect ಅಂತ ಅದರಲ್ಲೆಲ್ಲ ಔಟ್ ಆಫ್ ಔಟ್ ಬಂದಿದೆ, ಬಟ್ ಗ್ರಾಮರ್ ಪಾಯಿಂಟ್ಸಲ್ಲಿ ನಂದು ಹೋಗಿದೆ. ಗ್ರಾಮರ್ ಪಾಯಿಂಟ್ಸ್ ಅಂದರೆ ಏನು? ಮ್ಯಾಥ್ಸಲ್ಲಿ ಗ್ರಾಮರ್ ಪಾಯಿಂಟ್ಸ್ ಯಾವ ರೀತಿ ಬರುತ್ತೆ? ಮೇ ಬಿ ಅವರು ಒಂದು ಎಕ್ಸ್ಪ್ರೆಷನ್ ಕೊಡ್ಬೋದು, ಆಲ್ಜಿಬ್ರಿಕ್ ಎಕ್ಸ್ಪ್ರೆಷನ್ಸ್ ಕೊಟ್ಟು ಅದರ ಆನ್ಸರ್ ಕೇಳ್ಬೋದು, ಆ ಮಗು ರೆಡಿ ಇರಬೇಕು. ಅಥವಾ ಜಾಮೆಟ್ರಿಕಲ್ ಕಾನ್ಸೆಪ್ಟ್ ಕೊಟ್ಟು ಇದ್ರ ಈ ಈ ಒಂದು which which is the vertex in this figure ಅಂತ ಕೇಳ್ಬೋದು, ಚಿಕ್ಕದಾಗಿ ಫಿಗರ್ ಕೊಟ್ಟು. ಆ ಮಗು ಎಲ್ಲದ್ರಲ್ಲಿ ರೆಡಿ ಇರಬೇಕು. ಆ ಮಗು ಏನು ಮಾಡುತ್ತೆ ಅಂದರೆ, ನನ್ನ ಹತ್ರ ಬರೋಂಥ ಮಗು ಏನು ಮಾಡುತ್ತೆ ಅಂದರೆ ಜಸ್ಟ್ ಲಾಂಗ್ ಆನ್ಸರ್ಸ್ ಮಾಡ್ಕೋತಾ ಹೋಗುತ್ತೆ. ಅದು ತೆಗಿ ಅಂದರೂ she will not accept. ಅದೇನೆಂದರೆ ma'am long answer ನಾನು ಮಾಡಬೇಕು, I have to give concentration on the long answers in the maths, ಅದು ನನಗೆ ಕನ್ಫ್ಯೂಸ್ ಆಗಿಬಿಡುತ್ತೆ, ಅದನ್ನ ನಾನು ಮಾಡಬೇಕು ಅಂತ ಅದನ್ನೇ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ ಒಂದು ಮಾರ್ಕಿಂದ ನೆಗ್ಲಿಜೆನ್ಸ್ ಮಾಡಿದ್ಲು. ಸೊ ಈ ಸರಿ ನಾನು ಏನು ಮಾಡಿದ್ದೀನಿ, ಒಂದು ಮಾರ್ಕ್ಸ್ ಬಗ್ಗೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿ, ಅಂದರೆ ಜಾಸ್ತಿ ಅಂದರೆ ಒಂದು ಫಿಫ್ಟಿ ಪರ್ಸೆಂಟ್ ಕಾನ್ಸಂಟ್ರೇಟ್ ಮಾಡಿ, ಈ ಕಡೆ ಲಾಂಗ್ ಆನ್ಸರ್ಸ್ ಅವಳು ಅವಳೆಲ್ಲ ಬರ್ತಾ ಇದೆ ಲಾಂಗ್ ಆನ್ಸರ್ಸ್, ಅದನ್ನ ನಾನು ರಿವಿಷನ್ ಮಾಡಿಸ್ತಾ ಇದ್ದೀನಿ. ಸೊ ಈ ರೀತಿ ಒಂದೊಂದು ಮಕ್ಕಳ I Q ಒಂದೊಂದು ರೀತಿ ಇರುತ್ತೆ. ಹಿಂದಿ ಕನ್ನಡ ಕೂಡ ಕೆಲವು ಮಕ್ಕಳು ತುಂಬಾ ಕಷ್ಟ ಇರುತ್ತೆ. ಅದೇನೋ ಅಂತಾರಲ್ಲ, ನುಂಗಲಾರದಂತಹ ತುತ್ತು, ಉಗುಳಕ್ಕೂ ಆಗಲ್ಲ ನುಂಗಕ್ಕೂ ಆಗಲ್ಲ ಬಿಸಿ ತುಪ್ಪ ಅನ್ನುವಂಥ ಒಂದು ಕಾನ್ಸೆಪ್ಟ್ ಎಷ್ಟೋ ಮಕ್ಕಳಿಗಿರುತ್ತೆ. But Hindi and Kannada is also must up to tenth standard. Even second P U C, up to second P U C Kannada is must. ಎಲ್ಲರೂ ಓದಲೇಬೇಕು. ನೀವು ಅವಾಯ್ಡ್ ಮಾಡ್ತೀರಾ ಹಿಂದಿ ಕನ್ನಡ, ಬಟ್ ಹಿಂದಿ ಕನ್ನಡ ಅವಾಯ್ಡ್ ಆಗಲ್ಲ, ನೀವು ಅಟೆಂಡ್ ಮಾಡಲೇಬೇಕು ಹಿಂದಿ ಕನ್ನಡ ಕೂಡ. ಹಿಂದಿ ಕನ್ನಡ ಕೂಡ practice practice practice, writing writing writing, practice practice, ಬಾಯಲ್ಲಿ ಹೇಳ್ಕೊಂಡು ಬರಿಬೇಕು, ಬಾಯಲ್ಲಿ ಹೇಳ್ಕೊಂಡು ಬರಿಬೇಕು, ಅದೇ ನನ್ನ concept. So oh hi hi Disha, hi Deepika, hi. I am fine, I am fine. ಈಗ ತುಂಬ ಚೆನ್ನಾಗಿದ್ದೀನಿ, ಹೆಲ್ತ್ ಎಲ್ಲ ಓಕೆ ಆಗಿದೆ. ಇನ್ನು ಟೆನ್ ಪರ್ಸೆಂಟ್ ಸ್ವಲ್ಪ ಗಂಟಲು ಕಿಚ್ ಕಿಚ್ ಅಂತ ಇದೆ, ಅದರ than that I am okay. So today in this live session we discussed about the How to prepare your kids during this examination ಅಂತ ಅನ್ನೋದ್ರ ಬಗ್ಗೆ ನಾವು ಡಿಸ್ಕಸ್ ಮಾಡಿದ್ವಿ. ಹೋಪ್ ನಿಮಗೆ ಈ ವಿಡಿಯೋ ತುಂಬಾ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಆ, ಇಷ್ಟ ಆಗಿದ್ರೆ ಲೈಕ್ ಬಟನ್ ಪ್ರೆಸ್ ಮಾಡಿ. ಆ, ಯಾರ್ಯಾರೆಲ್ಲ ಜಾಯಿನ್ ಆಗಿಲ್ಲ, I know it this is a very urgent and immediate live streaming ಅಂತ ನನಗೆ ಗೊತ್ತು. So after this after this ಇದು ಪಬ್ಲಿಷ್ ಆದಮೇಲೆ ಪ್ಲೀಸ್ ಎಲ್ಲರೂ ನೋಡಿ ಅಂತ ಇನ್ಸಿಸ್ಟ್ ಮಾಡ್ತಾ ಇದ್ದೀನಿ. It is very very helpful. ಇನ್ನು ನನ್ನ ಚಾನಲಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಒಳ್ಳೊಳ್ಳೆ tips and hacks, home remedies for the skin care, excuse me, skin care and hair care to get long and healthy and beautiful skin. ಅದನ್ನು ಪ್ಲೀಸ್ ನೋಡಿ, ಸಪೋರ್ಟ್ ಮಾಡಿ, ಜಾಸ್ತಿ ಜಾಸ್ತಿ ಜನಗಳಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ ಅಂತ ಕೇಳ್ತಾ ಇದ್ದೀನಿ. ಈ ರೀತಿ ಹೇಳ್ತಾ ಇವತ್ತಿನ ಲೈವ್ ಸ್ಟ್ರೀಮಿಂಗ್ ನಾನು ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಹೋಪ್ ನಿಮಗೆ ಈ ವಿಡಿಯೋ ತುಂಬಾ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. For every kids, happy examination, do well. And for state examination children, ನನ್ನ ಸ್ಟೂಡೆಂಟ್ಸ್ ಕೂಡ ಎಷ್ಟೋ ಜನ state examination they are attending. All the best for your examination. Do well kids, do well everybody. Hope I am hoping to you all to get more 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 marks. You will be the high scorers in the in our state, in this Karnataka. Um, love you all. May God bless, bless you all from the L K G up to second P U C. ಎಲ್ಲ ಮಕ್ಕಳಿಗೂ ಆಲ್ the best. ಚೆನ್ನಾಗಿ ಮಾಡಿ, ಹೆದರ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ, ಫಿಯರ್ ಬೇಡ. Take it as a game. ನಿಮಗೆ ಎಷ್ಟು ಬರ್ತೋ ಅಷ್ಟು ಬರ್ಕೊಂಬಂದ್ಬಿಡಿ. ಆ, ಎಲ್ಲ ಅಟೆಂಡ್, that means ಎಲ್ಲ ಕ್ವಶನ್ಸ್ ಅಟೆಂಡ್ ಮಾಡಿ, ಯಾವ ಕ್ವಶನ್ಸ್ ಬಿಟ್ಟು ಬರಬೇಡಿ. ಅಟೆಂಡ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. Parents, please take care of your kids' health, mentally and physically ಅಂತ ಹೇಳ್ತಾ, please spend your time with your kids, supervise their studies at least even fifteen to twenty days ಅಂತ ಹೇಳ್ತಾ ಇದ್ದೀನಿ. ಈ ರೀತಿ ಹೇಳ್ತಾ ಇವತ್ತಿನ ಈ ಲೈವ್ ಸ್ಟ್ರೀಮಿಂಗ್ ಮುಗಿಸ್ತಾ ಇದ್ದೀನಿ. You all take care. Love you all. Ashu.
Bye.
Bye ಕಂದ, ಬಾಯ್ ಬಾಯ್.